ನಮಸ್ತೆ ಸ್ನೇಹಿತರೆ, ಕನ್ನಡ ದೀಪ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಆದಿಪುರಾಣದ ಒಂಬತ್ತನೇ ಆಶ್ವಾಸವನ್ನು ಅಧ್ಯಯನ ಮಾಡೋಣ. ನೋಡಿ, ಇದು ಆದಿಪುರಾಣದ ಕಥಾಭಾಗದಲ್ಲಿ ಅತ್ಯಂತ ಪ್ರಮುಖವಾಗಿರುವಂಥ ಘಟ್ಟ ಅಂತ ಕರೆಸ್ಕೊಳ್ಳುತ್ತೆ. ಯಾವುದು? ಒಂಬತ್ತನೇ ಆಶ್ವಾಸ. ಯಾಕಂದರೆ ಈವರೆಗೆ ಆದಿನಾಥನ ಜನ್ಮಾವಳಿ ಬಗ್ಗೆ ತಿಳ್ಕೊಂಡಿದ್ದೀವಿ, ಹೌದಲ್ವಾ? ಜೈನ ಧರ್ಮದ ಮೊದಲನೇ ತೀರ್ಥಂಕರಾಗಿರುವಂತಹ ಋಷಭನಾಥ ಅಥವಾ ಆದಿನಾಥ ಪ್ರಮುಖವಾಗಿ ಹತ್ತು ಜನ್ಮಾವಳಿಗಳಲ್ಲಿ ಮಿಂದೇಳ್ತಾರೆ. ಯಾವ್ಯಾವ್ದದು ಅಂದರೆ, ಮೊದಲನೇದಾಗಿ ಜಯವರ್ಮನ ಜನ್ಮ, ಎರಡನೇ ಜನ್ಮದಲ್ಲಿ ಮಹಾಬಲ ಕೇಚರನಾಗಿ ಜನಿಸ್ತಾರೆ, ಮೂರನೇ ಜನ್ಮದಲ್ಲಿ ಲಲಿತಾಂಗ ದೇವನಾಗಿ ಜನಿಸ್ತಾರೆ, ನಾಲ್ಕನೇ ಜನ್ಮದಲ್ಲಿ ವಜ್ರಜಂಗನಾಗಿ ಜನಿಸ್ತಾರೆ, ಐದನೇ ಜನ್ಮದಲ್ಲಿ ಭೋಗ ಭೂಮಿಜನಾಗಿ ಜನಿಸ್ತಾರೆ, ಆರನೇ ಜನ್ಮದಲ್ಲಿ ಶ್ರೀಧರ ದೇವನಾಗಿ ಜನಿಸ್ತಾರೆ, ಏಳನೇ ಜನ್ಮದಲ್ಲಿ ಸುವಿಧಿಯಾಗಿ ಜನಿಸ್ತಾರೆ, ಎಂಟನೇ ಜನ್ಮದಲ್ಲಿ ಅಚ್ಯುತೇಂದ್ರನಾಗಿ ಜನಿಸಿದ್ರೆ ಒಂಬತ್ತನೇ ಜನ್ಮದಲ್ಲಿ ವಜ್ರನಾಭಿಯಾಗಿ ಜನಿಸ್ತಾರೆ ಹಾಗೂ ಹತ್ತನೇ ಜನ್ಮದಲ್ಲಿ ಅಹಮೀಂದ್ರ ದೇವನಾಗಿ ಹುಟ್ಟುತ್ತಾರೆ. ಈ ಹತ್ತು ಜನ್ಮಾಂತರಗಳು ಕಳೆದ ಆದಮೇಲೆ ನಾಭಿರಾಜ ಮತ್ತು ಮರುದೇವಿಗೆ ಅಹಮೀಂದ್ರ ದೇವ, ಈ ಹತ್ತನೇ ಜನ್ಮದಲ್ಲಿ ಏನು ಅಹಮೀಂದ್ರ ದೇವ ಹುಟ್ಟಿದ್ರಲ್ವ, ಅವರು ಜಿನಪುತ್ರನಾಗಿ ಅಂದರೆ ಆದಿದೇವನಾಗಿ ಇವ್ರಿಗೆ ಮಗನಾಗಿ ಜನಿಸ್ತಾರೆ. ಈ ಆದಿದೇವನಿಗೂ ಮದುವೆ ಆಗುತ್ತೆ. ಇಬ್ಬರು ಪತ್ನಿಯರು, ಯಶಸ್ವತಿ ಮತ್ತು ಸುನಂದೆ ಅಂತ. ಯಶಸ್ವತಿಗೆ ನೂರ ಒಂದು ಜನ ಮಕ್ಕಳು. ಮೊದಲನೆಯವನು ಭರತ, ಮಿಕ್ಕಂಥ ತೊಂಬತ್ತೊಂಬತ್ತು ಜನ ಗಂಡು ಮಕ್ಕಳು, ಒಂದು ಹೆಣ್ಮಗು ಬ್ರಹ್ಮಿ ಅಂತ ಅವಳ ಹೆಸರು. ಯಾರಿಗೆ? ಯಶಸ್ವತಿಗೆ. ಸುನಂದೆಗೂ ಕೂಡ ಇಬ್ಬರು ಮಕ್ಕಳಿರ್ತಾರೆ, ಬಾಹುಬಲಿ ಮತ್ತು ಸೌಂದರ್ಯ ಅಂತ. ಒಂದು ಹೆಣ್ಣು ಒಂದು ಗಂಡು. ಈಗಂತೂ ತುಂಬ ದೊಡ್ಡ ಪರಿವಾರನೇ ಆಯ್ತಲ್ವಾ? ಹೌದು. ಆದಿನಾಥ ತನ್ನ ಹಲವು ಮಂದಿ ಮಕ್ಕಳ ಜೊತೆಗೆ ರಾಜ್ಯಭಾರವನ್ನು ಮಾಡ್ಕೊತ ಅಯೋಧ್ಯಪುರವನ್ನು ಆಳ್ವಿಕೆ ಮಾಡ್ತಾ ತುಂಬ ಸುಖವಾಗಿ ಕಾಲವನ್ನು ಕಳೀತಾ ಇರ್ತಾರೆ. ಇಲ್ಲಿವರೆಗೂ ಕಥೆ ಆಗಿತ್ತಲ್ವಾ? ಇನ್ನು ಮುಂದಕ್ಕೆ ಆದಿದೇವ ಭೋಗವನ್ನು ತ್ಯಜಿಸಿ ವೈರಾಗ್ಯದ ಕಡೆ ಮನಸ್ಸು ಮಾಡಿರುವಂಥ ಸನ್ನಿವೇಶ ಅದು ನೀಲಾಂಜನೆಯ ನೃತ್ಯ ಪ್ರಸಂಗದ ಮೂಲಕ ಅನಾವರಣ ಆಗ್ತಾ ಹೋಗುತ್ತೆ. ನೋಡಿ, ಸಂಪೂರ್ಣ ಆದಿಪುರಾಣದಲ್ಲಿ ಅತ್ಯಂತ ಪ್ರಮುಖವಾಗಿರುವಂಥ ಪ್ರಸಂಗ ಅಂತ ಯಾವುದಾದ್ರೂ ಇದ್ದರೆ ಎರಡು ಪ್ರಸಂಗಗಳು ಬರ್ತವೆ. ಒಂದು ನೀಲಾಂಜನೆಯ ನೃತ್ಯ ಪ್ರಸಂಗ, ಮತ್ತೊಂದು ಭರತ ಬಾಹುಬಲಿಯ ಪ್ರಸಂಗ. ಇದು ಅತ್ಯಂತ ಪ್ರಮುಖವಾಗಿರುವಂತಹ ಪಾರ್ಟ್ಗಳು. ಹಾಗಿದ್ರೆ ಆ ಕೃತಿಯಲ್ಲಿ ಬೇರೆ ಆಶ್ವಾಸಗಳು ಅಷ್ಟೊಂದು ಇಂಪಾರ್ಟೆಂಟ್ ಅಲ್ವಾ ಅಂತ ನಿಮ್ಗೆ ಅನ್ನಿಸ್ಬೋದು. ನೋಡಿ, ಎಲ್ಲನೂ ಇಂಪಾರ್ಟೆಂಟೇ ಓದಿದ್ರೆ. ಕತೆಗೆ ಕಂಟಿನ್ಯೂಟಿ ಬೇಕು ಅಂತಂದರೆ ನಾವು ಆರಂಭದಿಂದ ಕೊನೆವರೆಗೂ ಓದಬೇಕಾಗುತ್ತೆ. ನಾವು ಈ ಎರಡು ಆಶ್ವಾಸಗಳನ್ನು ಯಾಕೆ ಮುಖ್ಯ ಅಂತ ಹೇಳ್ತಾ ಇದ್ದೀವಿ ಅಂತ ಅಂದರೆ, ಪಂಪ ಮಹಾಕವಿಯ ಕಾವ್ಯಶಕ್ತಿ, ಪ್ರತಿಭೆ, ಪದಚಮತ್ಕಾರ ಈ ಎಲ್ಲವನ್ನ ಒಟ್ಟಾರೆಯಾಗಿ ಈ ಎರಡು ಆಶ್ವಾಸಗಳಲ್ಲಿ, ಪ್ರಮುಖವಾಗಿ ಈ ಎರಡು ಪ್ರಸಂಗಗಳಲ್ಲಿಯೇ ನಾವು ನೋಡ್ತೀವಿ. ಹಾಗೆ ಆ ಭವಾವಳಿಗಿಂತ ಆದಿನಾಥ ಯಾವ ರೀತಿ ವೈರಾಗ್ಯಪರನಾದರು ಅನ್ನೋದೇ ಇಂಪಾರ್ಟೆಂಟ್ ಅಲ್ವಾ ಇದರಲ್ಲಿ. ಹಾಗಾಗಿ ಇದು ತುಂಬ ಮುಖ್ಯವಾಗಿರುವಂಥ ಪಾರ್ಟ್ ಅಂತ ನಾನು ಹೇಳ್ತಾ ಇರೋದು. ಸರಿ, ಆಗಲೇ ಹೇಳ್ದಂಗೆ ಪಂಪ ಮಹಾಕವಿ ತನ್ನ ಕಾವ್ಯಶಕ್ತಿ, ಪ್ರತಿಭೆ, ಪದಚಮತ್ಕಾರ ಎಲ್ಲನೂ ಈ ಒಂದು ಒಂಬತ್ತನೇ ಆಶ್ವಾಸದಲ್ಲಿ ತೋರಿಸಿದ್ದಾರೆ ಅಂತ ಹೇಳ್ತಿದ್ದೀರಲ್ಲ, ಅಂಥದ್ದು ಏನಿದೆ ಒಂಬತ್ತನೇ ಆಶ್ವಾಸದಲ್ಲಿ ನಾವು ತಿಳ್ಕೊಬೇಕಲ್ವಾ? ಹ್ಞೂ ನೋಡಿ, ಅತಿ ದೊಡ್ಡ ಸಾಮ್ರಾಜ್ಯವನ್ನು ಆಳ್ವಿಕೆ ಮಾಡ್ತಾ ಸುಖವಾಗಿ ಕಾಲ ಕಳೀತಾ ಇರುವಂತಹ ಆದಿದೇವ ಒಂದಿನ ತನ್ನ ಆಸ್ಥಾನದಲ್ಲಿ ಸಿಂಹಾಸನಾರೂಢನಾಗಿ ಸಭಿಕರು, ಪುರಜನರು, ಸಾಮಂತರು ಇತ್ಯಾದಿ ಜನಗಳ ಜೊತೆಗೆ ತನ್ನ ಸಾಮ್ರಾಜ್ಯದ ವಿಚಾರಗಳ ಬಗ್ಗೆ ಚರ್ಚೆ ಮಾಡ್ಕೊತ ಕೂತಿರ್ತಾರೆ. ಎಲ್ಲಿ? ಅಯೋಧ್ಯಾಪುರದ ತನ್ನ ಆಸ್ಥಾನದಲ್ಲಿ. ಇದೇ ಸಮಯಕ್ಕೆ ಇಂದ್ರಲೋಕದಲ್ಲಿ ಇಂದ್ರನ್ಗೆ ತನ್ನ ಅವಧಿ ಜ್ಞಾನದಿಂದ ಒಂದು ವಿಷಯ ಗೊತ್ತಾಗುತ್ತೆ. ಅದೇನು ಅಂದರೆ, ಆದಿನಾಥನ ಪರಿನಿಷ್ಕ್ರಮಣ ಕಾಲ ಸನ್ನಿಹಿತ ಆಗ್ತಾ ಇದೆ, ಹತ್ರ ಬಂತು ಅನ್ನೋ ಸುದ್ದಿ ಗೊತ್ತಾಗ್ಬಿಡುತ್ತೆ. ಯಾರಿಗೆ? ಇಂದ್ರನ್ಗೆ ಗೊತ್ತಾಗುತ್ತೆ. ಆಗ ತಕ್ಷಣ ಇಂದ್ರ ಏನು ಮಾಡ್ತಾನೆ, ಈತ ಮೋಕ್ಷಕ್ಕೆ ಹೋಗೋದ್ರೊಳಗಾಗಿ ಆದಿನಾಥನಿಗೆ ಹೇಗಾದರೂ ಮಾಡಿ ಕೆಲವೊಂದು ರಸಕ್ಷಣಗಳನ್ನು ಕಟ್ಕೊಡ್ಬೇಕಲ್ಲ, ಖುಷಿ ಪಡಿಸ್ಬೇಕಲ್ಲ ಅವನಿಗೆ ಅಂತ ಯೋಚಿಸಿ ಇಂದ್ರ ತನ್ನ ಪರಿವಾರ ಸಮೇತವಾಗಿ ಅಯೋಧ್ಯಾಪುರದ ಇವನ ಆಸ್ಥಾನಕ್ಕೆ ಬರ್ತಾನೆ. ಆ ಬೃಹತ್ ಒಡ್ಡೋಲಗದಲ್ಲಿ ಆದಿನಾಥ ಸಿಂಹಾಸನದ ಮೇಲೆ ರಾರಾಜಿಸ್ತಾ ಇರ್ತಾನೆ. ಇಲ್ಲಿಗೆ ಬಂದಿರುವಂತಹ ಇಂದ್ರದೇವ, ನಿಮಗಾಗಿ ಸಂಗೀತ ನೃತ್ಯ ಕಾರ್ಯಕ್ರಮವನ್ನು ಏರ್ಪಡಿಸಬೇಕು ಅಂತ ಇದ್ದೀನಿ, ಅದೇ ಕಾರ್ಯನಿಮಿತ್ತವಾಗಿ ನಾವಿಲ್ಲಿಗೆ ಬಂದಿದ್ದೇವೆ, ನೀವು ಅನುಮತಿ ಕೊಡಬೇಕು ಅಂತ ಆದಿನಾಥನ ಹತ್ರ ಕೇಳ್ಕೊತಾನೆ. ಯಾರು? ಇಂದ್ರದೇವ ಕೇಳ್ಕೊತಾನೆ. ಇಂದ್ರನ ಈ ಮಾತಿಗೆ ಆದಿನಾಥ ಒಪ್ಕೊಂಡೇ ಇರ್ತಾನ? ಅದು ಪರಿವಾರ ಸಮೇತವಾಗಿ ಬಂದಿರುವಂಥ ಇಂದ್ರನಿಗೆ ಬೇಜಾರು ಮಾಡಬಾರ್ದು, ಅದರಲ್ಲೂ ಆಪ್ತರಲ್ವ ಇವರು, ಹಾಗಾಗಿ ಸರಿ ಆಯಿತು, ಅದೇನು ಕಾರ್ಯಕ್ರಮ ನಡೀಲಿ ಅಂತ ರಾಜ್ಯಸಭೆಯಲ್ಲೇ ನಡೆಯೋದಕ್ಕೆ ಅನುಮತಿಯನ್ನು ಕೊಡ್ತಾನೆ. ನೋಡಿ, ಆದಿನಾಥ ಒಪ್ಕೊಂಡೇ ಒಪ್ಕೊತಾನೆ ಅಂತ ಇಂದ್ರನಿಗೆ ಈಗ ಆಲ್ರೆಡಿ ಗೊತ್ತಿತ್ತಲ್ವ, ಮೊದಲೇ ಗೊತ್ತಿತ್ತು. ಹಾಗಾಗಿ ತಾನು ಇಂದ್ರಲೋಕದಿಂದ ಬರಬೇಕಾದ್ರೇ ಅವನ ಜೊತೆಯಲ್ಲೇ ದೇವಸುಂದರಿ ನರ್ತಕಿಯಾಗಿರುವಂತಹ ನೀಳಾಂಜನೆಯನ್ನು ನೃತ್ಯ ಮಾಡೋದಕ್ಕೆ ಅಂತ ಕರ್ಕೊಂಬಂದಿರ್ತಾನೆ. ಇಲ್ಲಿಂದ ಮುಂದಕ್ಕೆ ಕೆಲವೊಂದು ಪ್ರಮುಖವಾಗಿರುವಂಥ ಪದ್ಯಗಳನ್ನು ನಿಮ್ಮ ಜೊತೆ ವಿವರಿಸ್ತಾ ಕಥೆನ ಹೇಳ್ತೀನಿ. ಯಾಕಂದರೆ ಆ ಪದ್ಯಗಳು ಬಹುಶಃ ಕಾಂಪಿಟೇಟಿವ್ ಎಕ್ಸಾಮ್ಸಲ್ಲಿ ಬಂದರೂ ಬರ್ಬೋದಲ್ವ, ಹೇಳೋದಕ್ಕಾಗೋದಿಲ್ಲ. ಹಾಗಾಗಿ ತುಂಬ ಇಂಪಾರ್ಟೆಂಟ್ ಆಗಿರುವಂಥ ಪಾರ್ಟ್ ಇದು. ಪದ್ಯವನ್ನು ಓದಿ ನಂತರದಲ್ಲಿ ಅದನ್ನು ವಿವರಿಸ್ತೀನಿ, ಕತೆ ಥರನೇ ಹೇಳ್ತೀನಿ. ಆರಂಭಿಕ ಕೆಲ ಪದ್ಯಗಳಲ್ಲಿ ಈ ನೀಲಾಂಜನೆ ಯಾವ ರೀತಿ ಇದ್ದಾಳೆ, ಅವಳು ಎಂತಹ ಸೌಂದರ್ಯವತಿಯಾಗಿದ್ಲು, ಅವಳ ನೃತ್ಯ ಯಾವ ರೀತಿ ಇತ್ತು, ಅವಳ ವೇಷಭೂಷಣ ಹೆಂಗಿತ್ತು, ಈ ಥರದ ವರ್ಣನೆಯನ್ನೇ ನಾವು ಯಥೇಚ್ಛವಾಗಿ ನೋಡೋದು. ಇದಕ್ಕೆ ಒಪ್ಪೋ ಥರದಲ್ಲಿ ಒಂದು ಪದ್ಯವನ್ನು ನೋಡಿ. ಅಂಬರ ಭೂಷಣ ಮಾಲಾ ಡಂಬರದ ಬೆಡಗನ್ ಅಮರ ನರ್ತಕಿಗೆ ಅದ ಮೇನೆಂಬುದೋ ಧರಣೀಂದ್ರಂಗಂ ಅಳುಂಬಂ ಪೊಗಳಲ್ಕೆ ರೂಪು ನೀಳಾಂಜನೇಯಂ. ನೋಡಿ, ಈ ಪದ್ಯದಲ್ಲಿ ನೀಳಾಂಜನೆಯ ವೇಷಭೂಷಣದ ಬಗ್ಗೆ ಪ್ರಸ್ತಾಪವನ್ನು ಎತ್ತಿರೋದು. ಅಂಬರ ಅಂದರೆ ವಸ್ತ್ರ ಅಂತ. ದೇವಲೋಕದ ಸುಂದರಿನಲ್ಲಿ ನೃತ್ಯ ಮಾಡ್ತಿದ್ದಾಳೆ ಅಂತ ಅಂದರೆ ಅವಳ ಒನಪು, ವಯ್ಯಾರ, ಉಡುಗೆ ತೊಡುಗೆ ಎಲ್ಲ ಯಾವ ರೀತಿ ಇರಬೇಕು ಯೋಚನೆ ಮಾಡಿ ನೋಡಿ. ಇಲ್ಲಿ ಈ ಪದ್ಯದಲ್ಲಿ ಅಂಬರ ಭೂಷಣ, ಆ ಅಂಬರ ಅಂದರೆ ವಸ್ತ್ರ ಅಂತ, ಬಹುಶಃ ರೇಷ್ಮೆಯ ವಸ್ತ್ರದಿಂದ ಆಕೆ ಅಲಂಕೃತಳಾಗಿದ್ದಾಳೆ. ರತ್ನ ಖಚಿತವಾಗಿರುವಂತಹ ಮುತ್ತು ರತ್ನ ವಜ್ರ ವೈಡೂರ್ಯದಿಂದ ಮಾಡಿರುವಂತಹ ಮಾಲೆಯನ್ನು ಧರಿಸಿದ್ದಾಳೆ. ಚಿನ್ನ ಬೆಳ್ಳಿ ಮುತ್ತು ವಜ್ರದ ಹಾರಗಳು, ರೇಷ್ಮೆಯ ವಸ್ತ್ರಗಳು ಇವೆಲ್ಲವನ್ನ ಧರಿಸ್ಕೊಂಡು ಆಕೆ ಮನೋಹರವಾದಂತಹ ರೂಪದಲ್ಲಿ ಕಂಗೊಳಿಸ್ತಾ ಇದ್ದಾಳೆ. ಈ ಸುರಲೋಕದ ರಾಜನರ್ತಕಿಯ ಈ ಬೆಡಗು ಬಿನ್ನಾಣಗಳನ್ನು ಯಾವ ರೀತಿ ವರ್ಣಿಸೋದು? ಸ್ವತಃ ಆದಿಶೇಷ ಅಥವಾ ಇಂದ್ರನಿಗೂ ಕೂಡ ಇವಳ ಸೌಂದರ್ಯವನ್ನು ವರ್ಣನೆ ಮಾಡೋದು ಅಸಾಧ್ಯ ಅಂತ ಹೇಳ್ತಾ ಇದ್ದಾರೆ.
ಧರಣೀಂದ್ರಂಗಂ ಅಳುಂಬಂ ಪೊಗಳಲ್ಕೆ ರೂಪುಂ ನೀಲಾಂಜನೆಯ. ನೀಲಾಂಜನೆಯ ಅತಿಶಯವಾಗಿರುವಂತಹ ಅತ್ಯಂತ ಮನೋಹರವಾಗಿರುವಂತಹ ಆ ರೂಪವನ್ನು, ಸೌಂದರ್ಯವನ್ನು ಸ್ವತಃ ಧರಣೀಂದ್ರನಿಗೂ ಕೂಡ ಹೊಗಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ತಿದೆ, ಅಸಾಧ್ಯ ಆಗ್ತಿದೆ ಅಂತ ಪಂಪ ಕವಿ ಹೇಳ್ತಾ ಇದ್ದಾರೆ. ಒಟ್ಟಾರೆಯಾಗಿ ಈ ಪದ್ಯ ಏನು ಹೇಳ್ತಾ ಇದೆ ಅಂತಂದರೆ, ಆಕೆನೇ ಅದ್ವಿತೀಯ ಸುಂದರಿ, ಅವಳಿಗೆ ಒಪ್ಪೋ ಥರದಲ್ಲಿ ಆ ಸೌಂದರ್ಯವನ್ನು ದುಪ್ಪಟ್ಟು ಮಾಡುವಂಥ ರೀತಿಯಲ್ಲಿ ಅವಳ ವಸ್ತ್ರಾಭರಣ ಇತ್ತು ಅಂತ ಈ ಪದ್ಯ ಹೇಳ್ತಾ ಇದೆ. ಸರಿ, ಇವಾಗ ಮತ್ತೆ ವಾಪಸ್ ಕತೆಗೆ ಬರೋಣ. ಈ ರಾಜ್ಯಸಭೆಯಲ್ಲಿ ಇಂಥ ಸ್ಫುರದ್ರೂಪಿ ನೃತ್ಯವನ್ನು ಮಾಡ್ಬೇಕು ಇವಾಗ ಇಂದ್ರ ಅದಕ್ಕೆ ಕರ್ಕೊಂಬಂದಿರೋದಲ್ವಾ. ಇವಳೇ ಎಷ್ಟು ಚೆನ್ನಾಗಿದ್ದಾಳೆ ಅಂತಂದರೆ ಇವಳ ನೃತ್ಯ ಯಾವ ಥರ ಇರ್ಬೋದು, ಇವಳು ಯಾವ ರೀತಿ ಡ್ಯಾನ್ಸ್ ಮಾಡ್ಬೋದು, ಅವಳ ನರ್ತನದ ಬಗ್ಗೆನೂ ಪಂಪ ಮಹಾಕವಿ ಚೆನ್ನಾಗಿಯೇ ವರ್ಣನೆ ಮಾಡಿದ್ದಾರೆ. ಮಧುರವಾದಂಥ ಹಾಡಿಗೆ ಜೀವ ತುಂಬೋ ಥರದಲ್ಲಿ ತಾಳಮೇಳಕ್ಕೆ ಸರಿಸಾಟಿಯಾಗಿ ಹೆಜ್ಜೆ ಹಾಕುವಂತಹ ಅದ್ವಿತೀಯ ಸುಂದರಿಯಾಗಿದ್ಲು ಈ ನೀಲಾಂಜನೆ. ಈಕೆ ತನ್ನ ನೃತ್ಯದ ಮೂಲಕ ಅಥವಾ ನರ್ತನದ ಮೂಲಕನೇ ಪ್ರತಿನಿತ್ಯ ಇಂದ್ರದೇವನನ್ನು ಮೆಚ್ಚಿಸಿ ಅವನಿಂದ ಬಹುಮಾನ ಸನ್ಮಾನಕ್ಕೆ ಪಾತ್ರಳಾಗುವಂತಹ ನರ್ತಕಿಯಾಗಿದ್ಲು. ಸಾಮಾನ್ಯ ನರ್ತಕಿನ ಇವಳು ಇಲ್ಲ, ಅತ್ಯಂತ ಶ್ರೇಷ್ಠವಾಗಿರುವಂತಹ ನೃತ್ಯಗಾರ್ತಿ, ಇಂದ್ರನ ನೆಚ್ಚಿನ ನೃತ್ಯಗಾರ್ತಿ ಈ ನೀಲಾಂಜನೆ. ಇಷ್ಟೊತ್ತಿಗಾಗಲೇ ನಿಮ್ಮ ಕಲ್ಪನೆಯಲ್ಲೂ ಒಬ್ಳು ನೀಲಾಂಜನೆ ರೂಪುಗೊಂಡಿರ್ತಾಳಲ್ವಾ? ಇಮ್ಯಾಜಿನ್ ಮಾಡ್ಕೊತಾ ಹೋಗಿ, ಆಗ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಸರಿ ನೋಡಿ, ಇಂತಹ ಅದ್ವಿತೀಯ ಸುಂದರಿ ರಾಜ ನರ್ತಕಿಯನ್ನು ಇಂದ್ರನ ಮೆಚ್ಚಿನ ನೃತ್ಯಗಾರ್ತಿ ಆದಿದೇವನ ಮುಂದೆ ನೃತ್ಯ ಮಾಡೋದಕ್ಕೆ ಅಂತ ಬಂದಿದ್ದಾಳೆ. ಅದು ಇಂದ್ರನೇ ಕರ್ಕೊಂಬಂದಿದ್ದಾನೆ, ಈ ಸಭೆಯಲ್ಲಿ ನೃತ್ಯ ಮಾಡು ಬಾ ಅಂತ ಹೇಳಿ. ಸಭಾಂಗಣದಲ್ಲಿ ಎಲ್ಲರೂ ಆಸೀನರಾಗಿದ್ದಾರೆ, ಕೂತ್ಕೊಂಡಿದ್ದಾರೆ ಕಲಾರಸಿಕರು. ಈಗ ನೀಲಾಂಜನೆ ರಂಗಪ್ರವೇಶವನ್ನು ಮಾಡಬೇಕು ನೃತ್ಯ ಮಾಡೋದಕ್ಕೆ. ಆಕೆ ತುಂಬಿದ ಆ ರಾಜಸಭೆಗೆ ಯಾವ ರೀತಿ ಬಂದ್ಲು ಅನ್ನೋದನ್ನ ಪಂಪ ಮಹಾಕವಿ ಒಂದು ಪದ್ಯದಲ್ಲಿ ಕಟ್ಕೊಟ್ಟಿದ್ದಾರೆ ನೋಡಿ. ಎನಿಸಿದ ನೀಲಾಂಜನೆ ಕರ್ಬಿನ ಬಿಲ್ಲಿಂ ಮಸೆದ ಮದನನ್ ಅಲರ್ಗಣೆ ಬರೆದು ಕಿತ್ತೆನಿಸುತ್ತಾ ಒಳಪೊಕ್ಕಳ್ ಭೋಂಕನೆ ನಿಖಿಲ ಜನಾಂತರಂಗಮಂ ರಂಗಮಂ. ಹಾಗಂದ್ರೆ ನೀಲಾಂಜನೆ ಅನ್ನೋಳು ಮನ್ಮಥನು ಹಿಡ್ಕೊಂಡಿರುವಂತಹ ಕರ್ಬಿನ ಬಿಲ್ಲಿನಿಂದ ಹೂವಿನ ಬಾಣ ನೇರವಾಗಿ ಎದೆಯನ್ನು ಯಾವ ರೀತಿ ನಾಟುತ್ತೋ ಅದೇ ಥರದಲ್ಲಿ ಭೋಂಕನೆ, ಭೋಂಕನೆ ಅಂತಂದರೆ ಬಹಳ ಬೇಗ ತಡ ಮಾಡದೆ ಈ ನೀಲಾಂಜನೆ ಅನ್ನೋಳು ಅಲ್ಲಿ ನೆರೆದಿರುವಂತಹ ಸಭಿಕರ ಅಂತರಂಗದ ಜೊತೆಗೆ ಆ ಸಭಾಂಗಣಕ್ಕೆ ಬಂದ್ಲು ಅಂತ ಅರ್ಥ. ನೋಡಿ, ಇವಳು ನೃತ್ಯ ಮಾಡೋದಕ್ಕೆ ಕೇವಲ ಸಭೆಗೆ ಮಾತ್ರ ಬರ್ತಾ ಇಲ್ಲ, ಬದಲಾಗಿ ಇವಳ ರೂಪ ಲಾವಣ್ಯ ಸೌಂದರ್ಯದಿಂದ ನೋಡುಗರ ಕಲಾರಸಿಕರ ಎದೆಯನ್ನು ಕೂಡ ಹೋಗ್ತಾ ಇದ್ದಾಳೆ. ಎಷ್ಟು ಚೆನ್ನಾಗಿದೆ ಅಲ್ವಾ ಈ ಪದ್ಯ. ಸರಿ, ಈಗ ರಾಜಸಭೆಗೆ ನೀಲಾಂಜನೆ ಏನೋ ಬಂದ್ಲು, ಬಂದ ತಕ್ಷಣ ನೇರವಾಗಿಯೇ ದರ್ಶನ ಕೊಟ್ಲಾ? ಇಲ್ಲ, ನೃತ್ಯ ಭಂಗಿಯಲ್ಲಿ ಪರ್ದೆ ಹಿಂದೆ ನಿಂತ್ಕೊಂತಾಳೆ. ನವರಸಗಳು ಕೂಡ ನೋಡುವರ ಎದೆಯಲ್ಲಿ ಮೂಡುವಂಥ ಥರದಲ್ಲಿ ಆಕೆಯ ದೇಹ ಸೌಂದರ್ಯ, ನೃತ್ಯ ಭಂಗಿಯ ಸೌಂದರ್ಯದಿಂದ ಅಲ್ಲಿರುವಂಥ ಸಭಿಕರನ್ನ ತನ್ನ ಹಿಡಿತದಲ್ಲಿ ಇಟ್ಕೊತಾಳೆ, ಅವರನ್ನ ಮೋಹಿತರನ್ನಾಗಿ ಮಾಡ್ಕೊತಾಳೆ. ನೋಡಿ, ನೃತ್ಯ ಇನ್ನೂ ಆರಂಭ ಆಗಿಲ್ಲ, ಕೇವಲ ಅವಳು ಪರದೆ ಹಿಂದೆಗಡೆ ನೃತ್ಯ ಭಂಗಿಯಲ್ಲಿ ನಿಂತ್ಕೊಂಡಿದ್ದಾಳಷ್ಟೇ. ಈಗ ಪರದೆ ಪಕ್ಕಕ್ಕೆ ಸರಿಯುತ್ತೆ. ಈ ಪರದೆ ಸರಿದ ಕೂಡಲೇ ನೃತ್ಯವನ್ನು ಮಾಡ್ತಾ ಆ ನೀಲಾಂಜನೆಯ ಸರ್ವ ಸೌಂದರ್ಯ, ಆ ನೃತ್ಯವನ್ನು ಆ ಸಭಿಕರು ಕಣ್ತುಂಬಿಸ್ಕೊಂಡು ತುಂಬ ಅತ್ಯಾನಂದವನ್ನು ಪಡ್ತಾ ಇರ್ತಾರೆ.
ಈಕೆ ಹಾಕ್ತಿದ್ದಂಥ ಒಂದೊಂದು ನರ್ತನದ ಭಂಗಿಗಳು ಕೂಡ ಅಲ್ಲಿ ನೆರೆದಿರುವಂತಹ ರಾಜರು ಧರಿಸಿರುವಂತಹ ರತ್ನಖಚಿತವಾಗಿರುವಂತಹ ಮಣಿಹಾರದಲ್ಲಿ ಸ್ವತಃ ಅಲ್ಲಿ ನೀಲಾಂಜನೆಯೇ ಆ ಹಾರದಲ್ಲಿ ಪ್ರತಿಬಿಂಬವಾಗಿ ಅವರ ಅಂತರಂಗವನ್ನು ಹೊಗ್ತಾ ಇದ್ದಾಳೇನೋ ಅನ್ನೋ ರೀತಿಯಲ್ಲಿ ಪಂಪ ಮಹಾಕವಿ ಚಿತ್ರಿಸಿದ್ದಾರೆ. ಅಲ್ಲಿರುವಂಥ ಪದ್ಯವನ್ನು ನೋಡಿ. ನೆಗಳ್ ನಿಜ ಪ್ರತಿಬಿಂಬಂ ನೆಗಳ್ದಿ ಅರಸುಗಳುರದೊಳಸೆವ ಮಣಿಹಾರ ದ್ಯೋತಿಗಳೊಳ್ ಅವರ ಎದೆಯನಲ್ಲಿಂ ಪುಗುವುದನ್ನು ಅನುಕರಿಸಿ ರಂಗದೊಳ್ ಸೊಗೈಸಿದಳ್. ಈಕೆ ಹಾಕ್ತಿದ್ದಂತಹ ನೃತ್ಯದ ಭಂಗಿಗಳು ಅಲ್ಲಿ ನೆರೆದಿರುವಂತಹ ರಾಜಾದಿ ಮಹಾರಾಜರ ಮಣಿಹಾರಗಳಲ್ಲಿ ಪ್ರತಿಬಿಂಬವಾಗಿ ತೋರ್ತಾ ಇತ್ತಂತೆ. ಅದು ಸ್ವತಃ ಅಲ್ಲಿ ನೀಲಾಂಜನೆಯೇ ಅವರ ಅಂತರಂಗವನ್ನು ಹೊಗ್ತಾ ಇದ್ದಾಳೇನೋ ಅನ್ನೋ ರೀತಿಯಲ್ಲಿ ಒಂದ್ಸಲ ಹೋಗೋದು, ಒಂದ್ಸಲ ಬರೋದು, ಅವರ ಅಂತರಂಗವನ್ನು ಹೊಕ್ಕೋದು, ಮತ್ತೊಂದ್ಸಲ ವಾಪಸ್ ಈಚೆ ಬರೋದು, ಆ ಥರ ಪ್ರತಿಬಿಂಬವಾಗಿ ಕಾಣ್ತಾ ಇದೆಯಂತೆ. ಮತ್ತೆ ಅದೆಂತಹ ನೃತ್ಯ ಆಗಿತ್ತು ಇದು. ಅಲ್ಲಿ ನೆರೆದಿರುವಂಥ ಸಭಿಕರು, ಆದಿದೇವ ಅಷ್ಟೇ ಯಾಕೆ ಇಂದ್ರ ಕೂಡ ಮತ್ತೆಂದೂ ನೋಡೋಕ್ಕೆ ಸಾಧ್ಯನೇ ಇಲ್ವೇನೋ ಅನ್ನೋ ರೀತಿಯಲ್ಲಿ ಹೊಸ ನೃತ್ಯವನ್ನು ನೋಡ್ತಾ ಇದ್ದೀನೇನೋ ಅನ್ನೋ ರೀತಿಯಲ್ಲಿ ಆ ನೃತ್ಯವನ್ನು ನೋಡ್ತಾ ಇದ್ದಾರೆ. ಆ ನೃತ್ಯ ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ನೋಡುಗರಿಗೆ ನವರಸಗಳು ಒಟ್ಟಿಗೆ ಆಗುವಂಥ ಥರದಲ್ಲಿ ಅಸಾಮಾನ್ಯ ನೃತ್ಯವನ್ನು ಈಕೆ ವ್ಯಕ್ತಪಡಿಸ್ತಾ ಇದ್ಲು. ಹಾಗೆ ಅತ್ಯಂತ ಚಮತ್ಕಾರಿಯಾಗಿ ಆಕೆ ರಂಗಪ್ರವೇಶವನ್ನು ಮಾಡೋದು, ಜೊತೆಗೆ ಹಾಗೆ ನಿರ್ಗಮಿಸೋದು, ಈ ಕತ್ತಲೆ ಬೆಳಕಿನ ನಡುವೆ ಆಟ ಆಡ್ತಾರಲ್ಲ ಸೇಮ್ ಅದೇ ಥರನೇ ಈಕೆ ರಂಗಪ್ರವೇಶ ಮಾಡೋದು, ನಿರ್ಗಮಿಸೋದು, ಆ ಥರ ಚಮತ್ಕಾರಿಯುತವಾದಂತಹ ನೃತ್ಯವನ್ನು ಸಭಿಕರಿಗೆ ರಸದೌತಣವನ್ನು ಉಣ್ಬಡಿಸ್ತಾ ಇದ್ಲು ತನ್ನ ನರ್ತನದ ಮೂಲಕ. ನೋಡಿ, ಈಕೆ ಕೇವಲ ನರ್ತಕಿ ಮಾತ್ರ ಆಗಿರಲಿಲ್ಲ, ಬದಲಾಗಿ ಒಳ್ಳೆ ವಾದಕಿ ಕೂಡ ಆಗಿದ್ಲು. ಅದು ಹೇಗೆ ಅಂತೀರಾ? ನೋಡಿ, ನೃತ್ಯಕ್ಕೆ ಜೊತೆಯಾಗಿ ತಾಳ, ಹಿಮ್ಮೇಳ, ವಾದ್ಯಗಳೆಲ್ಲ ಇರಬೇಕಲ್ವಾ, ಅಲ್ಲೂ ಇತ್ತು. ಇವುಗಳಿಗೆ ತಕ್ಕಂತೆ ಅದೇ ವೇಗದಲ್ಲಿ ಸ್ವಲ್ಪವೂ ಆಯಾಸಗೊಳ್ದಲ್ಲಿರುವಂಥ ರೀತಿಯಲ್ಲಿ ನೀಲಾಂಜನೆ ನೃತ್ಯವನ್ನು ಮಾಡ್ತಾ ಇದ್ಲಲ್ವಾ. ಈ ಸಮಯದಲ್ಲಿ ಇವಳ ನೃತ್ಯಕ್ಕೆ ಮನಸೋತು ಆ ವೀಣಾ ವಾದಕ ಅಥವಾ ವಾದ್ಯವನ್ನು ನುಡಿಸೋಂಥವ್ರು ಈಕೆ ನೃತ್ಯವನ್ನು ಮೈ ಮರೆತು ನೋಡಬೇಕಾದ್ರೆ ತಾಳ ತಪ್ಪುತ್ತೆ. ತಾಳ ತಪ್ಪು ಅಂತ ಈಕೆ ಸುಮ್ಮನೆ ಆಗೋದಿಲ್ಲ, ಬದಲಾಗಿ ತಪ್ಪಿರೋಂಥ ತಾಳವನ್ನು ನೀಲಾಂಜನೆಯ ಸ್ವತಃ ತನ್ನ ಉಬ್ಬನ್ನು ಹಾರಿಸೋದ್ರ ಮೂಲಕ ವಾದಕನಿಗೆ ಸನ್ನೆ ಮಾಡಿ ಈ ಥರ ನುಡಿಸ್ಬೇಕು ಅಂತ ಹೇಳ್ಕೊಡ್ತಾಳೆ. ತನ್ನ ನೃತ್ಯದ ಜೊತೆಗೇನೆ ವಾದಕಿನೂ ಕೂಡ ಆಗ್ತಾಳೆ. ಅಬ್ಬಾ, ಅದೆಂತಹ ಪ್ರತಿಭೆ ಅಲ್ವಾ ಇವಳ್ದು. ನೃತ್ಯವನ್ನು ಇಲ್ಲಿ ಮಾಡ್ತಾ ಇದ್ದಾಳೆ, ಜೊತೆಗೆ ತಪ್ಪಿರೋಂಥ ತಾಳವನ್ನು ಸರಿ ಮಾಡ್ಕೋ ಅಂತ ಆ ವಾದಕನಿಗೆ ತನ್ನ ಉಬ್ಬನ್ನು ಹಾರಿಸೋ ಮೂಲಕ ಸನ್ನೆಯನ್ನು ಮಾಡ್ತಾ ಇದ್ದಾಳೆ. ಈಕೆಯ ಕುಡಿಗಣ್ಣ ನೋಟ ಇರ್ಬೋದು, ಆ ಭಂಗಿಗಳು, ಆ ತಾಳಮೇಳಕ್ಕೆ ತಕ್ಕಂತೆ ಈಕೆ ನಿಂತ್ಕೊಳ್ಳುವಂತಹ ಸ್ಟೈಲು, ನೃತ್ಯ ಪ್ರದರ್ಶನ, ಇದೆಲ್ಲ ನೋಡುಗರಿಗೆ ಒಂದು ರೀತಿ ಅಮಲೆ ಏರ್ತಾ ಇದೆ. ನೃತ್ಯವನ್ನು ನೋಡುವಂತಹ ಮೋಹಾಸಕ್ತಿ ಕುಂದದ ಹಾಗೆ ನೀಲಾಂಜನೆ ನೃತ್ಯವನ್ನು ಮಾಡ್ತಾ ಇದ್ದಾಳೆ. ಸಭೆಯಲ್ಲಿ ನೆರೆದಿರುವಂತಹ ಎಲ್ಲರನ್ನ ತನ್ನ ವಶದಲ್ಲಿ ಇಟ್ಕೊಂಡು ತುಂಬ ಚೆನ್ನಾಗಿ ನೃತ್ಯವನ್ನು ಪ್ರದರ್ಶನ ಕೊಡ್ತಿರುವಂಥ ನೀಲಾಂಜನೆ ನೃತ್ಯ ಮಾಡಬೇಕಾದ್ರೇ ಅಲ್ಲಿಂದ ನಿರ್ಗಮನ ಹೊಂದುವಂಥ ಹಂತ ಬರುತ್ತೆ. ಅಂದರೆ ತುಂಬ ಚೆನ್ನಾಗಿ ನೃತ್ಯ ಮಾಡ್ತಾ ಇರಬೇಕಾದ್ರೇ ಆ ನೃತ್ಯದ ಮಧ್ಯದಲ್ಲಿನೇ ಅವಳ ಆಯಸ್ಸು ತೀರಿ ಹೋಗಿ ಮಿಂಚಿನಂತೆ ಕ್ಷಣಾರ್ಧದಲ್ಲಿನೇ ಆ ರಂಗದ ಮಧ್ಯದಿಂದ ಆಕೆ ಮಾಯವಾಗ್ತಾಳೆ, ಅದೃಶ್ಯಳಾಗ್ತಾಳೆ. ಆ ಮಧುರಾಕಾರ ಲತಾ ಕೋಮಳೆ ತನಗಾಗಳ್ ಆಯುರಂತಂಬರೆ ಸೌದಾಮಿನಿವೋಲ್ ಭೋಂಕನೆ ಸುರಕಾಮಿನಿ ರಂಗದೊಳ್ ಅದೃಶ್ಯ ಮಪ್ಪುದು ಮಾಗಳ್. ಹೀಗಂದ್ರೆ ಅದ್ಭುತವಾಗಿ ನೃತ್ಯ ಮಾಡ್ತಿರುವಂತಹ ಆಕೆಗೆ ಇನ್ನೇನು ಆಯಸ್ಸು ತೀರು ಹೋಗ್ತಾ ಇದೆ ಅಂತ ಗೊತ್ತಾಗಿ ಮಿಂಚಿನಂತೆ ರಂಗದ ಮಧ್ಯದಿಂದಲೇ ಸುರಲೋಕದ ಕಾಮಿನಿ ಆ ನೀಲಾಂಜನೆ ಅನ್ನೋಳು ಅದೃಶ್ಯಳಾದ್ಲು ಅಂತ ಅರ್ಥ.
ಈ ವಿಷಯ ಇವಾಗ ಇಂದ್ರನಿಗೆ ಗೊತ್ತಾಗುತ್ತೆ. ಈಕೆ ಆಯಸ್ಸು ಮುಗಿದು ನೀಲಾಂಜನೆ ಇವಾಗ ಅದೃಶ್ಯಳಾಗಿದ್ದಾಳೆ, ಸತ್ತೋಗಿದ್ದಾಳೆ ಅಂತ ಗೊತ್ತಾಗುತ್ತೆ. ಇವಾಗ ಏನು ಮಾಡ್ತಾನೆ ಇಂದ್ರ ಅಂತ ಅಂದರೆ, ಅಲ್ಲಿ ನೆರೆದಿರೋಂಥ ಕಲಾರಸಿಕರಿಗೆ ರಸಭಂಗ ಆಗಬಾರ್ದು, ರಸಭಂಗವಾಗಬಾರ್ದು ಅನ್ನೋ ಭಯದಿಂದ ಆ ನೀಲಾಂಜನೆಯ ಥರದ್ದೇ ಪ್ರತಿರೂಪವನ್ನು ತಂದು ಹೊಸ ನರ್ತಕಿಯನ್ನು ತಂದು ಆ ನೃತ್ಯವನ್ನು ಮುನ್ನಡೆಸ್ತಾನೆ. ಯಾರು? ಇಂದ್ರ. ನೀಲಾಂಜನೆ ಮಾಯಾದರೂ ಕೂಡ ಅಲ್ಲಿ ನೀಲಾಂಜನೆಯೇ ನೃತ್ಯ ಮಾಡ್ತಿದ್ದಾಳೆ ಅಂತ ಅಲ್ಲಿರುವಂಥ ಎಲ್ಲ ಸಭಿಕರು ನಂಬ್ಕೊತಾರೆ. ಯಾಕಂದರೆ ಆಕೆ ಮಾಯ ಆಗಿದ ತಕ್ಷಣ ಫ್ರಾಕ್ಷನ್ ಆಫ್ ಸೆಕೆಂಡಲ್ಲಿ ಇಂದ್ರ ಏನು ಮಾಡ್ತಾನೆ, ಪ್ರತಿಬಿಂಬವನ್ನು ತಂದು ನಿಲ್ಲಿಸ್ತಾನಲ್ವ. ಹಾಗಾಗಿ ಈ ವಿಷಯ ಅಲ್ಲಿರುವಂಥ ಯಾರಿಗೂ ಗೊತ್ತೇ ಆಗೋದಿಲ್ಲ. ಎಲ್ಲರೂ ಇವಳೇ ನೀಲಾಂಜನೆ ಅಂತ ನಂಬ್ಕೊಂಡಿರ್ತಾರೆ. ಎಲ್ಲರೂ ಅಂತಂದರೆ ಆದಿನಾಥ ಕೂಡನಾ ಅಂತ ಅಂದರೆ ಆದಿನಾಥನಿಗೆ ವಿಷಯ ಗೊತ್ತಿರುತ್ತೆ. ನೀಲಾಂಜನೆಯ ಮೋಹದಲ್ಲಿ ಆ ಸಭಿಕರು ಆಕೆ ಅದೃಶ್ಯಳಾದರೂ ಕೂಡ ಕೃತಕ ನೀಲಾಂಜನೆ ನೃತ್ಯ ಮಾಡ್ತಾ ಇದ್ರು ಅವಳು ನೀಲಾಂಜನೆಯೇ ಅನ್ನೋ ಥರದಲ್ಲಿ ನೃತ್ಯವನ್ನು ನೋಡ್ತಾ ಇರ್ತಾರೆ. ಆದರೆ ವೃಷಭನಾಥನಿಗೆ ಇದು ಗೊತ್ತಿರುತ್ತಲ್ವ ಅವಳು ನೀಲಾಂಜನೆ ಅಲ್ಲ ಅಂತ. ನೀಲಾಂಜನೆ ನೃತ್ಯ ಮಾಡ್ತಾ ಮಾಡ್ತಾ ರಂಗ ಮಧ್ಯದಿಂದನೇ ದೇಹ ನಾಶ ಆಗಿ ಅವಳು ಸತ್ತೋದ್ಲು ಅಂತ ಗೊತ್ತಾಗಿರುತ್ತೆ. ಹಾಗಾಗಿ ದೇಹದ ನಶ್ವರತೆಯ ಬಗ್ಗೆ ತುಂಬ ಆಶ್ಚರ್ಯ ಪಡ್ತಾನೆ. ಇದಕ್ಕಿದಂತೆ ದೇಹ ನಾಶ ಆಗೋದಂದ್ರೆ ಏನು, ನಾಶ ಆಗೋಯ್ತಲ್ಲ ಅಂತ ತುಂಬ ವಿಸ್ಮಯ ಒಳಗಾಗ್ತಾನೆ. ಇಲ್ಲಿ ಪಂಪ ಮಹಾಕವಿ ಒಂದು ಪದವನ್ನು ಬಳಕೆ ಮಾಡ್ತಾರೆ, ನಾರಿ ರೂಪದ ಯಂತ್ರ ಅಂತ. ಅಂದರೆ ನಮ್ಮ ದೇಹದಲ್ಲಿರುವಂತಹ ಎಲ್ಲ ಅಂಗಾಂಗಗಳು ಕೇವಲ ಯಂತ್ರದ ರೂಪ ಅಷ್ಟೇ. ಅವೆಲ್ಲ ಜೋಡಣೆಯಾಗಿ ಒಂದು ಆತ್ಮದಲ್ಲಿ ನಮ್ಮ ದೇಹ ಸಂಚಲನವನ್ನು ಹೊಂದುತ್ತೆ, ಚಲನೆಯನ್ನು ಹೊಂದುತ್ತೆ. ಹಾಗಾಗಿ ಇದಕ್ಕೆ ಯಾವುದೇ ರೀತಿಯಾದಂಥ ಶಾಶ್ವತತೆ ಇಲ್ಲ, ಎಲ್ಲ ನಶ್ವರತೆ ಅಂತ ಹೇಳ್ತಾರೆ. ಮತ್ತು ಆದಿದೇವತನ ಮನಸ್ಸಲ್ಲಿ ಅನ್ಕೊಂತಾರೆ, ಇಲ್ಲಿವರೆಗೆ ಮೋಹಕವಾಗಿ ಕಂಗೊಳಿಸ್ತಾ ಇದ್ದಂತಹ ಆ ನಾರಿ ಹೆಣ್ಣಿನ ರೂಪದ ಆ ಯಂತ್ರ ನೋಡ್ ನೋಡ್ತಿದ್ದಂತೆ ಮಾಯ ಆಗೋಯ್ತಲ್ಲ, ಇದೆಂತಹ ಸೋಜಿಗ ಅಂತ ಅನ್ಕೊಂತಾರೆ. ಹಾಗೆ ಲೋಕದ ಬದುಕಿನ ಅಶಾಶ್ವತೆ ಅವ್ರ ಮನಸ್ಸಲ್ಲಿ ತುಂಬ ಆಳವಾಗಿ ಬೇರೂರುತ್ತೆ. ಇಷ್ಟೊತ್ತು ತನ್ನ ನೃತ್ಯದಿಂದ ಎಲ್ಲರನ್ನ ರಂಜಿಸ್ತಿದ್ದಂಥ ಆ ಮೋಹಕ ಸುಂದರಿ ಈಗಿಲ್ಲ ಅಂದರೆ ಏನರ್ಥ? ಈ ದೇಹಕ್ಕೆ ಬೆಲೆಯೇ ಇಲ್ಲ. ಜೀವನ, ಸಂಸಾರ, ಸುಖ ದುಃಖ ಎಲ್ಲವೂ ಅಶಾಶ್ವತವಾದದ್ದು. ಜೀವವು ಅನೇಕ ಜನ್ಮಾಂತರಗಳಲ್ಲಿ ಮಿಂದೆದ್ದು ಸುಖ ದುಃಖಗಳನ್ನು ಅನುಭವಿಸಿ ಪಾಪ ಪುಣ್ಯಗಳನ್ನು ಕಟ್ಟಿಕೊಳ್ಳುತ್ತವೆ. ನನಗೆ ಅಂಥದ್ಯಾವುದೂ ಬೇಡ. ಸಿರಿ ಸಂಪತ್ತು, ಸಂಸಾರ, ಪರಿವಾರ ಎಲ್ಲವನ್ನ ತ್ಯಜಿಸಬೇಕು ಅಂತ ಆದಿದೇವ ತೀರ್ಮಾನ ಮಾಡ್ಕೊತಾರೆ. ಆ ರಾಜಸಭೆಯಲ್ಲೇ ನೀಲಾಂಜನೆಯ ನೃತ್ಯ ಪ್ರಸಂಗವೇ ಆದಿದೇವನ ವೈರಾಗ್ಯಕ್ಕೆ ಕಾರಣ ಆಗ್ಬಿಟ್ಟು ಸಂಸಾರವನ್ನು ತ್ಯಜಿಸಿ ವೈರಾಗ್ಯಪರನಾಗೋದಕ್ಕೆ ತೀರ್ಮಾನವನ್ನು ಕೈಗೊಳ್ತಾರೆ. ಯಾರು? ಆದಿದೇವ. ಈ ವಿಷಯ ಮೊದಲೇ ಇಂದ್ರನಿಗೆ ಗೊತ್ತಿತ್ತಲ್ವಾ, ಇಂದ್ರದೇವನಿಗೆ. ಅದಕ್ಕೋಸ್ಕರನೇ ಪರಿವಾರ ಸಮೇತವಾಗಿ ಬಂದಿತ್ತು. ಇಂದ್ರ ತನ್ನ ಪರಿವಾರ ಸಮೇತವಾಗಿ ಆದಿದೇವನಿಗೆ ಅಭಿಷೇಕವನ್ನು ಮಾಡ್ತಾರೆ. ನಂತರ ಆದಿದೇವ ತನ್ನ ಇಬ್ಬರು ಪುತ್ರರು ಭರತ ಮತ್ತು ಬಾಹುಬಲಿಯನ್ನು ಕರೆದ್ಬಿಟ್ಟು ಭರತನಿಗೆ ಅಧಿರಾಜ ಪಟ್ಟವನ್ನು, ಬಾಹುಬಲಿಗೆ ಯುವರಾಜ ಪಟ್ಟವನ್ನು ಕಟ್ಟಿ ಅವರಿಬ್ಬರಿಗೂ ಅಯೋಧ್ಯೆ ಮತ್ತು ಪೌದನಪುರಗಳಲ್ಲಿ ಆಳ್ವಿಕೆಯನ್ನು ಮಾಡಿ ಅಂತ ಹೇಳ್ತಾರೆ. ಇವ್ರದ್ದು ತುಂಬ ದೊಡ್ಡ ಸಾಮ್ರಾಜ್ಯ ಅಲ್ವಾ, ಹಾಗಾಗಿ ಉಳಿದಿರೋಂಥ ಭೂಮಿಯನ್ನು ತನ್ನ ಮಿಕ್ಕ ಮಕ್ಕಳಿಗೂ ಕೂಡ ಸಮನಾಗಿ ಹಂಚ್ತಾರೆ. ನಂತರ ಎಲ್ಲರನ್ನ ಒಪ್ಪಿಸಿ ಅಪ್ಪಣೆಯನ್ನು ಪಡ್ಕೊಂಡು ಆದಿದೇವ ಸೌಧರ್ಮೇಂದ್ರನ ಕೈಗಳನ್ನು ಹಿಡ್ಕೊಂಡು ಸುದರ್ಶನ ಅನ್ನೋ ಶಿಬಿಕೆಯಲ್ಲಿ ಕುತ್ಕೊತಾನೆ. ಈ ಶಿಬಿಕೆಯನ್ನು ಭೂಪಾಲರು, ಕೇಚರರು, ಸುರಾಸುರರು ಕ್ರಮವಾಗಿ ಹೊತ್ತು ಅಯೋಧ್ಯೆಯ ಸಮೀಪದ ಸಿದ್ಧಾರ್ಥವನದ ಮಧ್ಯದಲ್ಲಿ ಪಾಂಡೂಕ ಶಿಲಾತಲದ ಮೇಲೆ ಇರಿಸ್ತಾರೆ. ಯಾವುದನ್ನ?
ಆದಿನಾಥ ಇರುವಂತಹ ಆ ಶಿಬಿಕೆಯನ್ನು ಪಾಂಡೂಕ ಶಿಲಾತಲದಲ್ಲಿ ಇರಿಸ್ತಾರೆ. ಇಲ್ಲಿ ಆದಿದೇವ ತನ್ನ ತಲೆ ಕೂದಲನ್ನು ಕಳ್ಕೊಂಡು ತಪಸ್ಸನ್ನು ಆಚರಿಸ್ತಾರೆ. ಇವ್ರ ಜೊತೆ ಬಂದಿದ್ರಲ್ವ ಮಕ್ಕಳು, ತಂದೆ, ನಾಭಿದೇವ ಮತ್ತು ಇಂದ್ರ ಪರಿವಾರದವರು ಎಲ್ಲ ಇವರಿಗೆ ಪೂಜೆಯನ್ನು ಮಾಡಿಬಿಟ್ಟು ವಾಪಸ್ಸು ತಮ್ಮ ಪಟ್ಟಣಗಳಿಗೆ ಇಂದ್ರ ಇಂದ್ರಲೋಕಕ್ಕೆ ಹೊರಟೋಗ್ತಾರೆ. ಬಹಳ ದೀರ್ಘ ತಪಸ್ಸನ್ನು ಆಚರಿಸಿ ಆರು ತಿಂಗಳ ನಂತರ ಏಕವಿಹಾರಿಯಾಗಿ ಸಂಚಾರವನ್ನು ಮಾಡ್ತಾರೆ. ಅಂದರೆ ಇಲ್ಲಿ ಆದಿನಾಥ ಸುಮಾರು ಆರು ತಿಂಗಳುಗಳ ಕಾಲ ಒಂದೇ ಕಡೆ ತಪಸ್ಸನ್ನು ಆಚರಣೆ ಮಾಡ್ತಾ ಇದ್ರು. ನಂತರ ಏಕವಿಹಾರಿಯಾಗಿ ಗ್ರಾಮ ನಗರ ಈ ಥರ ಸಂಚಾರ ಮಾಡ್ಕೊತ ಕುರುಜಾಂಗಣದ ಹಸ್ತಿನಾಪುರಕ್ಕೆ ಬರ್ತಾರೆ. ಹಸ್ತಿನಾಪುರದ ರಾಜ ಯಾರಾಗಿದ್ರು ಅಂದರೆ ಶ್ರೇಯಾಂಸ ರಾಜ. ನೋಡಿ, ಇವನಿಗೆ ಹಿಂದಿನ ದಿನದ ರಾತ್ರಿ ಆದಿನಾಥ ನಮ್ಮ ರಾಜ್ಯಕ್ಕೆ ಬರ್ತಾರೆ ಅಂತ ಕನ್ಸ್ಕೊಂಡಿರ್ತಾನಲ್ವ, ಅದೇ ಥರನೇ ಬೆಳಗ್ಗೆ ಆಗುತ್ತೆ, ಆದಿನಾಥ ಇವರ ರಾಜ್ಯಕ್ಕೆ ಬಂದಿದ್ದಾನೆ. ಶ್ರೇಯಾಂಸ ರಾಜ ಅವರನ್ನು ಎದುರುಗೊಂಡು ಸತ್ಕರಿಸಿ ಬಹಳ ಭಕ್ತಿಯಿಂದ ಪಾಣಿಪುಟದಲ್ಲಿ ಕಬ್ಬಿನ ರಸವನ್ನು ಅವ್ರಿಗೆ ಧಾರೆ ಎರೀತಾರೆ. ಇದಾದಮೇಲೆ ಆದಿದೇವ ಅವರಿಗೆ ಆಶೀರ್ವಾದ ಮಾಡಿಬಿಟ್ಟು ಅಲ್ಲಿಂದ ಮುಂದೆ ಸಾಕ್ತಾರೆ. ಈ ವಿಚಾರ ಭರತ ಮತ್ತು ಬಾಹುಬಲಿ ಆ ಮಿಕ್ಕಂಥ ಮಕ್ಕಳಿಗೆ ಗೊತ್ತಾಗುತ್ತಲ್ವ, ತುಂಬ ಖುಷಿ ಪಟ್ಕೊತಾರೆ. ಈ ಶ್ರೇಯಾಂಸ ರಾಜನನ್ನು ಭೇಟಿ ಮಾಡಿ ನೀನೇ ಧನಿಯ ಅಂತ ಅಂದ್ಬಿಟ್ಟು ಶ್ರೇಯಾಂಸ ರಾಜನಿಗೆ ನಮಸ್ಕಾರವನ್ನು ಮಾಡಿ ಪೂಜೆ ಮಾಡಿಬಿಟ್ಟು ಹೋಗ್ತಾರೆ. ಯಾಕಂದರೆ ಬಹಳ ದಿನಗಳು ಕಳೆದಾದ್ಮೇಲೆ ನನ್ನ ತಂದೆಯನ್ನು ನೀವು ಭೇಟಿಯಾಗಿದ್ದೀರಾ, ಅವ್ರಿಗೆ ಸತ್ಕಾರವನ್ನು ಮಾಡಿದ್ದೀರಾ ಅಂತ ಅಂದ್ಕೊಂಡು ಶ್ರೇಯಾಂಸರಿಗೆ ಭಕ್ತಿಭಾವದಿಂದ ಪೂಜಿಸಿ ಧನ್ಯವಾದವನ್ನು ಹೇಳಿ ಹೋಗ್ತಾರೆ. ಕತೆ ಇಲ್ಲಿವರೆಗೂ ಇರಲಿ, ಯಾಕಂದರೆ ನೆಕ್ಸ್ಟ್ ಪಾರ್ಟಲ್ಲಿ ಅಯೋಧ್ಯೆಯ ಆಯುಧಾಗಾರದಲ್ಲಿ ಅಂದರೆ ಭರತನ ರಾಜ್ಯದಲ್ಲಿ ಆಯುಧಾಗಾರದಲ್ಲಿ ಚಕ್ರರತ್ನ ಹುಟ್ಟುತ್ತೆ. ಹಾಗೆ ಆದಿನಾಥನಿಗೆ ಕೈವಲ್ಯ ಜ್ಞಾನ ಪ್ರಾಪ್ತಿಯಾಗುತ್ತೆ. ಮುಂದಕ್ಕೆ ಬರೋದೇ ಭರತ ಬಾಹುಬಲಿಯ ಪ್ರಸಂಗ. ಹಾಗಾಗಿ ಇಲ್ಲಿಗೆ ಸ್ಟಾಪ್ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಈ ಕಥಾಭಾಗ ನಿಮಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.